ನಮಸ್ಕಾರ, infowithswathi ಚಾನಲ್ಗೆ ಸ್ವಾಗತ. ಕಣ್ಮುಚ್ಚ್ ಕಣ್ ತೆಗೆಯೋಷ್ಟೊತ್ತಿಗೆ ಜೂನ್ ಮುಗ್ದು ಜುಲೈ ಕೂಡ ಬಂದಾಯ್ತು. ಸೊ ಅರ್ಧ ವರ್ಷ ಹೆಂಗೋ ಕಳೆದು ಬಿಟ್ಟಿದೀವಿ. ಇನ್ನೊಂದು ಅರ್ಧ ವರ್ಷ ಇದ್ರೆ 2025 ಸಹ ಮುಗ್ದೋಗ್ಬಿಡುತ್ತೆ. ತುಂಬಾ ಬೇಗಗಳು ಹೋಗ್ತಾ ಇದೆ ಅಲ್ಲ, ದಿನಗಳು ತುಂಬಾ ಬೇಗ ಬೇಗ ಪಾಸ್ ಆಗ್ತಾ ಇದೆ. ಹೆಂಗೆ ಅಂದ್ರೆ ಕಣ್ಮುಚ್ಚ್ ಕಣ್ ತೆಗೆಯೋಷ್ಟೊತ್ತಿಗೆ ಅದು ಇದು ಅಂದ್ಕೊಂಡು ಜೀವನಾನೇ ಮುಗಿತಾ ಇದೆ, ಈ ಕಡೆ ವರ್ಷಗಳು ಮುಗಿತಾ ಇದೆ. 6 ತಿಂಗಳು ಮುಗೀತು, 7ನೇ ತಿಂಗಳಿಗೆ ಕಾಲಿಟ್ಟಿದೀವಿ ಇವಾಗ ಜುಲೈ. ಪ್ರತಿ ತಿಂಗಳು 1ನೇ ತಾರೀಕು ಬಂತು ಅಂದ್ರೆ ಸರ್ಕಾರದಿಂದ, ಬರೀ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರದಿಂದ, ಬ್ಯಾಂಕ್ಗಳಿಂದ, ರಾಜ್ಯ ಸರ್ಕಾರದಿಂದ ಕೆಲವೊಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ, ಜೊತೆಗೆ ಚೇಂಜಸ್ನ ಮಾಡ್ತಾ ಇರ್ತಾರೆ. ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳ ಬಗ್ಗೆ ನಾವು 1ನೇ ತಾರೀಕು ತಿಳ್ಕೊಂಡ್ರೆ ಇಡೀ ತಿಂಗಳು ನಮಗೆ ಒಂದು ನಮ್ಮ ಒಂದು ಟ್ರಾನ್ಸಾಕ್ಷನ್ಗಳಾಗಿರ್ಬೋದು ಅಥವಾ ಹೊಸ ರೂಲ್ಸ್ಗಳಾಗಿರ್ಬೋದು, ಇದ್ರ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ. ಸೊ ಬೇಸಿಕ್ ನಾಲೆಜ್ ತಿಂಗಳ ಬಿಗಿನಿಂಗ್ ಅಲ್ಲಿ ಕೆಲವೊಂದಷ್ಟು ಬೇಸಿಕ್ ರೂಲ್ಸ್ಗಳನ್ನ ಸರ್ಕಾರ ಚೇಂಜ್ ಮಾಡ್ತಾ ಇರುತ್ತೆ, ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೂನ್ ತಿಂಗಳಲ್ಲಿ ಏನೆಲ್ಲ ನಮಗೆ ಎಫೆಕ್ಟ್ಗಳು ಆಗ್ತಾ ಇದಾವೆ, ಏನೆಲ್ಲ ಬದಲಾವಣೆಗಳು ಜುಲೈಯಲ್ಲಿ ನಮಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ತುಂಬಾ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ. ATM ಟ್ರಾನ್ಸಾಕ್ಷನ್ಗಳು ಮಾಡೋರ್ಗು ಸಹ ಹೊಸ ರೂಲ್ಸ್ ಬಂದಿದೆ, ಇದ್ರ ಬಗ್ಗೆ ಎಲ್ಲ ಇವಾಗ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ATM transactions ಬಗ್ಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿ ಬಂದಿದೆ. ನಿಮಗೆ ನೆನಪಿರೋ ಹಾಗೆ 5 ಟ್ರಾನ್ಸಾಕ್ಷನ್ಗಳನ್ನ ನಾವು ATM ಅಲ್ಲಿ, ಅಂದ್ರೆ ATM card, ATM ಮಿಷಿನ್ಗೆ ಹೋಗಿ ನಾವು ಸ್ವೈಪ್ ಮಾಡ್ತಾ ಇದ್ವಿ. ಒಂದಾ ಇವಾಗ SBI SBI holder ಅಂದ್ರೆ SBIಗೆ ಹೋಗಿ ATM ಅಲ್ಲಿ ಕಾರ್ಡ್ ಸ್ವೈಪ್ ಮಾಡ್ತಾ ಇದ್ದೆ. ಇಲ್ಲ ನಂಗೆ ಅಲ್ಲಿ ಎಲ್ಲೂ ಸಿಕ್ಕಿಲ್ಲ ಅಂದ್ರೆ ನಾನು ಯಾವುದೋ HDFCನ ಆಕ್ಸಿಸ್ ಬ್ಯಾಂಕಲ್ಲೂ ಸ್ವೈಪ್ ಮಾಡ್ತಾ ಇದ್ದೆ. ಏನಾಗ್ತಿತ್ತು, SBI to SBI ಅಲ್ಲಿ ನಾನು ಟ್ರಾನ್ಸಾಕ್ಷನ್ ಮಾಡಿದಾಗ ನನಗೆ ಫೈನ್ಗಳು ಬೀಳ್ತಾ ಇರಲಿಲ್ಲ. ಅದೇ ನಾನು ಬೇರೆ ಬ್ಯಾಂಕಲ್ಲಿ ಹೋಗಿ ಕಾರ್ಡ್ನ ಸ್ವೈಪ್ ಮಾಡಿದಾಗ ನಮಗೆ 5 ಮಿನಿಮಮ್ ಕಾರ್ಡ್ ಸ್ವೈಪಿಂಗ್ ರೂಲ್ಸ್ನ ಕೊಟ್ಟಿದ್ರು. ಈಗ ಚೇಂಜ್ ಮಾಡಿದ್ದಾರೆ. ಇಲ್ಲಿ ಏನ್ ಮಾಡಿದ್ದಾರೆ, ರೂರಲ್ ಮತ್ತೆ ಅರ್ಬನ್ ಇಬ್ರಿಗೂ ಸಹ ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. ಸೊ ಈ ಸತಿ ಈ ತಿಂಗಳಿಂದ ನೀವು 5 ಸತಿ ಸ್ವೈಪ್ ಮಾಡೋ ಹಾಗಿಲ್ಲ, ಲಿಮಿಟೇಷನ್ಸ್ನ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಸೊ ಇವಾಗ ಬಂದಿರುವಂತ ಹೊಸ ರೂಲ್ಸ್ ಏನು ಅಂತ ಅಂದ್ರೆ, ಮೆಟ್ರೋ ನಗರೊಳಗಳು ಅಂದ್ರೆ ಸಿಟಿ ಏರಿಯಾದಲ್ಲಿ ಏನಾಗಿದೆ ಅಂದ್ರೆ, ತಿಂಗಳಿಗೆ ನೀವು 3 ಉಚಿತವಾಗಿ ಕಾರ್ಡ್ನ ಸ್ವೈಪ್ ಮಾಡ್ಬೋದು. ಎನಿ ಬ್ಯಾಂಕ್, ನೀವು SBI card ಇಟ್ಕೊಂಡು ಆಕ್ಸಿಸ್ ಬ್ಯಾಂಕಲ್ಲೂ ಸ್ವೈಪ್ ಮಾಡ್ಬೋದು, ಯಾವ್ದು ಫೈನ್ ಬೀಳೋದಿಲ್ಲ. ತಿಂಗಳಿಗೆ ಸಿಟಿಯಲ್ಲಿರೋರ್ಗೆ 3 ಸತಿ ಕಾರ್ಡ್ನ ಸ್ವೈಪ್ ಮಾಡ್ಬೋದು ಫ್ರೀಯಾಗಿ. ಆಮೇಲೆ ನೀವು ಬೇರೆ ಹಳ್ಳಿಯಲ್ಲಿದ್ದೀನಿ ಅಂತ ಹೇಳಿದ್ರೆ ನಿಮಗೆ 5 ಉಚಿತ ಕಾರ್ಡ್ನ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ, ಸ್ವೈಪ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. 5 ಸತಿ ಮಾಡ್ಕೋಬೋದು. ಇಲ್ಲಿ 3 ಸತಿ, ಇಲ್ಲಿ 5 ಸತಿ. ಹಳ್ಳಿಯಲ್ಲಿ 5 ಸತಿ, ಸಿಟಿಯಲ್ಲಿ 3 ಸತಿ ಕಾರ್ಡ್ನ ಸ್ವೈಪ್ ಮಾಡ್ಕೋಬೋದು ತಿಂಗಳಿಗೆ. ಆದ್ರೆ 3 ಸತಿ ಆದ್ಮೇಲೆ ನಾನು ಕಾರ್ಡೇ ಸ್ವೈಪ್ ಮಾಡೋಕ್ಕಾಗಲ್ವಾ ಅಂತ ನೀವು ಕೇಳಿದ್ರೆ ಆಗುತ್ತೆ, ಆದ್ರೆ ಫೈನ್ ಬೀಳುತ್ತೆ. ಎಷ್ಟು ಬೀಳುತ್ತೆ ಅಂದ್ರೆ, ಒಂದು 4ನೇ ಸತಿ ನೀವು ಸ್ವೈಪ್ ಮಾಡಿದ್ರಿ, 3 ಆಯ್ತು, 4ನೇ ಸತಿ ಸ್ವೈಪ್ ಮಾಡಿದ್ರೆ 23 ರೂಪಾಯಿ ಪ್ಲಸ್ GST ನಿಮಗೆ ಬೀಳುತ್ತೆ. ಇದು ಇಬ್ರಿಗೂ ಅನ್ವಯಿಸುತ್ತೆ, ರೂರಲ್ ಮತ್ತೆ ಅರ್ಬನ್ ಇಬ್ರಿಗೂ ಅನ್ವಯಿಸುತ್ತೆ, ಹಳ್ಳಿಯವ್ರಿಗೂ ಸಿಟಿಯವ್ರಿಗೂ 23 ರೂಪಾಯಿ ಪ್ಲಸ್ GST. So 5ನೇ ಸತಿ ಸ್ವೈಪ್ ಮಾಡಿದ್ರಿ, ಮತ್ತೆ 23 ರೂಪಾಯಿ ಪ್ಲಸ್ GST. ಈ ರೀತಿ 23 ರೂಪಾಯಿ ಎವ್ರಿ ಟೈಮ್ ನೀವು ಮೂರು ಬಿಟ್ಟು 4ನೇ 5 ಆ ಥರ ಸ್ವೈಪ್ ಮಾಡ್ಕೋತಾ ಹೋದ್ರೆ ಫೈನ್ ಬೀಳುತ್ತೆ. ಸೊ ಮಿನಿಮಮ್ ಲಿಮಿಟ್ 3, ಸಿಟಿಯಲ್ಲಿ ಹಳ್ಳಿಯಲ್ಲಿ 5 ಲಿಮಿಟ್ಸ್ನ ಚೇಂಜಸ್ ಮಾಡಿದ್ದಾರೆ. ಸೊ ನೋಡ್ಕೊಳ್ಳಿ ಕಾರ್ಡ್ ಸ್ವೈಪ್ ಮಾಡೋರು.
ಮತ್ತೆ ಇವಾಗ 10 ವರ್ಷ ಮೇಲ್ಪಟ್ಟಿರುವ ಮಕ್ಕಳು ತಮ್ಮ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ತೆರೆಯಲು DBT card ಪಡೆಯಬಹುದು. ಈಗ ಡೆಬಿಟ್ ಕಾರ್ಡ್ ಪಡೆಯಬಹುದು. ಸೊ 10 ವರ್ಷಕ್ಕಿಂತ ಮೇಲ್ಗಡೆ ಇರುವಂತ ಮಕ್ಕಳು ಯಾರಾದರೂ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನಿಮಗೆ 10 ವರ್ಷ ಮೇಲಾಗಿದ್ರೆ ನಿಮಗೆ ಪರ್ಸನಲ್ ಆಗಿ ಡೆಬಿಟ್ ಕಾರ್ಡ್ ಕೊಡ್ತಾರೆ 10 ವರ್ಷಕ್ಕಿಂತ ಮೇಲಿರೋ ಮಕ್ಕಳಿಗೆ. ಓಕೆನಾ? ಮೊದಲಿದೆಲ್ಲ ರೂಲ್ಸ್ ಇರಲಿಲ್ಲ, ಇವಾಗ ಮಾಡ್ತಾ ಇದ್ದಾರೆ. 10+ ಇಯರ್ಸ್ ಇರೋರು ಡೆಬಿಟ್ ಕಾರ್ಡ್ನ ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ರೆ 10+ ಇಯರ್ಸ್ ಆಗಿದ್ರೆ ಕಾರ್ಡ್ ತಗೋಬಹುದು. ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್ ಕೊಡಲ್ಲ, ಡೆಬಿಟ್ ಕಾರ್ಡ್ ಕೊಡ್ತಾರೆ, ಅಂದ್ರೆ ATM card. eKYC ಇವಾಗ ಗೊತ್ತಿರೋ ಹಾಗೆ ತುಂಬಾ ಸ್ಟ್ರಿಕ್ಟ್ ರೂಲ್ಸ್ನ ಮಾಡಿದ್ದಾರೆ. eKYC compulsory, ಪ್ರತಿ ಒಂದು ನೀವು ಇನ್ಶೂರೆನ್ಸ್ ತಗೋತೀರ ಅಂದ್ರೆ eKYC, body insurance ಅಲ್ಲ ಗಾಡಿ ಇನ್ಶೂರೆನ್ಸ್ಗೂ eKYC ಮಾಡಿಸ್ಕೋಬೇಕೀಗ. ಸೊ ಅದನ್ನ ಈಗ ಫಾಸ್ಟ್ ಆಗಿ ನಾವು ಜನರೇಟ್ ಮಾಡೋ ಥರ ಡೆವಲಪ್ ಮಾಡ್ತಾ ಇದ್ದೀವಿ. ಇನ್ನೂ ಕೆಲವೊಂದಷ್ಟು ಚೇಂಜಸ್ ಬರುತ್ತೆ eKYC ಬಗ್ಗೆ ಅಂತ ಹೇಳಿ ತಿಳಿಸಿದ್ದಾರೆ, ಬಟ್ ಸ್ಪೆಸಿಫೈ ಮಾಡಲಿಲ್ಲ. ಈ ತಿಂಗಳಲ್ಲಿ ಕೆಲವೊಂದಷ್ಟು ವಿಚಾರಗಳು eKYC ಬಗ್ಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತೆ ಟ್ರೈನಲ್ಲಿ ಓಡಾಡೋರು ಯಾರಾದರೂ ನನ್ನ ವಿಡಿಯೋಸ್ನ ನೋಡ್ತಿದ್ರೆ ನಿಮಗೆ ಇನ್ಮೇಲೆ ಜಾಸ್ತಿ ಬೀಳುತ್ತೆ. ಈಗ ಟಿಕೆಟ್ ಪ್ರೈಸಸ್ ಜಾಸ್ತಿ ಮಾಡಿದ್ದಾರೆ ನಿಮಗೆ ಗೊತ್ತಿರೋ ಹಾಗೆ ಇಂಡಿಯನ್ ರೈಲ್ವೇಸ್ ಅವರು. ಇವಾಗ ನೀವು ಲಗೇಜ್ಗೂ ಸಹ ದುಡ್ಡನ್ನ ಕಟ್ಟಬೇಕಾಗುತ್ತೆ. ಸೊ ಲಗೇಜ್ ನಿಯಮಗಳನ್ನ ಮಾಡಿದ್ದಾರೆ. ನೀವು ಅಧಿಕ ತೂಕ ಲಗೇಜ್ ಹೊಂದಿದರೆ ನೀವು ಅದಕ್ಕೆ ಸ್ಪೆಸಿಫಿಕ್ ಆಗಿರುವಂತ ಫೈನನ್ನ ಅಥವಾ ಫೀಸ್ನ ನೀವು ಕಟ್ಟಬೇಕಾಗತ್ತೆ. ಸೊ ನಿಮಗೆ ಇವಾಗ ಹೆಂಗೆ ಅಂತಂದ್ರೆ, ಇವಾಗ ನಾವು ಏರ್ಪೋರ್ಟ್ಗೆ ಹೋದ್ರೆ ಬ್ಯಾಗನ್ನ ಹೆಂಗೆ ನಾವು ಚೆಕ್ ಮಾಡ್ತೀವಿ, ವೆಯ್ಟೇಜ್ ಇಷ್ಟೇ ಇರಬೇಕು ಅಂತ ರೂಲ್ಸ್ ಇರುತ್ತಲ್ಲ, ಅದೇ ತರ ಇವಾಗ ಟ್ರೈನಲ್ಲೂ ಪಾಲಿಸಿನ ಮಾಡಿದ್ದಾರೆ. ನೀವು ಲಗೇಜ್ ಕ್ಯಾರಿ ಮಾಡಬೇಕು ಅಂತಿದ್ರೆ ಎಕ್ಸ್ಟ್ರಾ ದುಡ್ಡು ಕಟ್ಟಿ ಲಗೇಜ್ನ, ಅಂದ್ರೆ ಲಿಮಿಟ್ ಇರುತ್ತೆ ಇಷ್ಟು. ಇವಾಗ ಒಂದು ಫ್ಲೈಟಲ್ಲಿ 7 kg limit ಇರುತ್ತೆ, ಆ 7 kg ಬಿಟ್ಟು 8 kg ತಗೊಂಡೋಗ್ತೀನಿ ಅಂದ್ರೆ ಆ ಎಕ್ಸ್ಟ್ರಾ 1 kgಗೆ ನೀವು ದುಡ್ಡನ್ನ ಕಟ್ಟಬೇಕಾಗುತ್ತೆ, ಫೀಸ್ ಕಟ್ಟಬೇಕಾಗುತ್ತೆ. ಅದೇ ರೀತಿ ಮಿನಿಮಮ್ ಬಿಟ್ಟು ಜಾಸ್ತಿ ಲಗೇಜ್ ಕ್ಯಾರಿ ಮಾಡ್ತಾ ಇರೋರ್ಗೆ ಇನ್ನು ಮುಂದೆ ಎಕ್ಸ್ಟ್ರಾ ಫೀಸು ಟ್ರೈನಲ್ಲಿ ಆಗ್ತಾ ಇದೆ. ಟಿಕೆಟ್ ಜಾಸ್ತಿ, ಲಗೇಜ್ಗೂ ದುಡ್ಡು ಇನ್ಮೇಲೆಯಿಂದ ಟ್ರೈನಲ್ಲಿ. ಓಕೆ, ಸೊ ಎಣ್ಣೆ ಯಾರಾದರೂ ಹೊಡೆಯೋರಿದ್ರೆ ಅವ್ರಿಗೂ ಸಹ ಬೆಲೆ ಇಳಿಕೆ ಆಗ್ತಾ ಇದೆ. ಸೊ ಆಲ್ಕೋಹಾಲ್ ಮೇಲೂ ಸಹ ಪ್ರೈಸ್ ಡ್ರಾಪ್ ಆಗ್ತಾ ಇದೆ ಈ ತಿಂಗಳು. ಮತ್ತೆ ಈ ಖಾತಾಗಳು ಆಲ್ರೆಡಿ ನೀವು ನೋಡ್ತಿರೋ ಹಾಗೆ ನ್ಯೂಸ್ಗಳಲ್ಲಾಗಲಿ ಅಡ್ವರ್ಟೈಸ್ಮೆಂಟ್ಗಳಲ್ಲಾಗಲಿ ಆಲ್ರೆಡಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಈ ಖಾತಾ ಯಾರ ಹತ್ರ ಎಲ್ಲ ಇಲ್ಲ, ನಿಮ್ಮ ಮನೆಗೆ ಬರ್ತಾರೆ, ಟೋಲ್ ಫ್ರೀ ನಂಬರ್ಗಳೆಲ್ಲ ಆಲ್ರೆಡಿ ಕೊಡ್ತಾ ಇದ್ದಾರೆ. ಈ ಖಾತಾಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರೆ ಈ ತಿಂಗಳಿಂದ ಶುರುವಾಗುತ್ತೆ. ಅದ್ರ ಬಗ್ಗೆನೂ ನೀವು ಈ ಖಾತಾ ಯಾರಾದರೂ ಹಾಕಬೇಕು, ತಗೋಬೇಕು ಸರ್ಟಿಫಿಕೇಟ್ಸ್ಗಳನ್ನ ಅಂದರೆ ಆನ್ಲೈನ್ನ ವಿಸಿಟ್ ಮಾಡಿ ದಯವಿಟ್ಟು ಅದ್ರ ಬಗ್ಗೆ ಅಪ್ಡೇಟ್ನ ಮಾಡ್ಕೋಬೇಕಾಗುತ್ತೆ. MNP ಹೊಸ ನಿಯಮಗಳ ಪ್ರಕಾರ ನಂತರ 7 ಎಂಪಿರಿಕೆ ಮಾಡಿಕೊಡಲಾಗುತ್ತದೆ. ಸೊ ಅಂದರೆ ಇದು ಫೋನಿಗೆ ಸಂಬಂಧಪಟ್ಟಿರೋದು, ತೊಂದರೆ ಇಲ್ಲ, ಅದು ನಮಗೇನಂತ ಮ್ಯಾಟ್ರ್ ಆಗೋದಿಲ್ಲ. ಪಾನ್ ಕಾರ್ಡ್ ಜೂಲೈ 1ರಿಂದ ಹೊಸ ಪಾನ್ ಕಾರ್ಡ್ ಅರ್ಜಿಗೆ ಕೆಲ ಹೊಸ ನಿಯಮಗಳು ಕಡ್ಡಾಯ ಆಗುವ ನಿರೀಕ್ಷೆ ಇದೆ, ಇನ್ನೂ ಬಂದಿಲ್ಲ. ಪಾನ್ ಕಾರ್ಡ್ಗೆ ಹೊಸ ರೂಲ್ಸ್ಗಳು ಬರ್ತಾ ಇದಾವಂತೆ ಅಪ್ಲಿಕೇಶನ್ ಹಾಕಕ್ಕೆ ಜುಲೈ 1ನೇ ತಾರೀಕಿಂದ. ಏನು ಅಪ್ಡೇಟು ಬಂದಿಲ್ಲ, ಬಂದಾಗ ಹೇಳ್ಕೊಡ್ತೀನಿ, ಹೇಳಿ ತಿಳಿಸ್ಕೊಡ್ತೀನಿ ನಿಮಗೆ.
ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ನೌಕರಿಗೆ ಶನಿವಾರ ರಜೆ ರದ್ದು ಅಂತ ಬಂದಿದೆ. ಓಕೆ, ಸುಪ್ರೀಂ ಕೋರ್ಟ್ ಅಲ್ಲಿ ಶನಿವಾರದೊತ್ತು ರಜಾ ಇಲ್ಲ ಅಂತ ಹೇಳಿ ಏನೋ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇರೋರಿಗೆ ಗೊತ್ತಾಗಿರುತ್ತೆ. ಜುಲೈ 14ನೇ ತಾರೀಕಿಂದ ಜಾರಿಗೆ ಬಂದ ಒಂದು ನಿಯಮ ಪ್ರಕಾರ ಎರಡನೇ ಮತ್ತು ನಾಲ್ಕನೇ ಶನಿವಾರ ರದ್ದು ಮಾಡಿದ್ದಾರೆ. ಸೊ ಇನ್ಮೇಲಿಂದ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಮಾತ್ರ actually second Saturday, fourth Saturday ಅನ್ವಯ ಆಗ್ತಿತ್ತು. ನಮ್ಮ ರಾಜ್ಯದಲ್ಲಿ ಸೆಕೆಂಡ್ ಸ್ಯಾಟರ್ಡೆ ಅನ್ವಯ ಆಗ್ತಾ ಇತ್ತು, ಫೋರ್ತ್ ಸ್ಯಾಟರ್ಡೆ ಅಷ್ಟು ಅನ್ವಯ ಮಾಡ್ಕೋತಾ ಇರಲಿಲ್ಲ. ಬಟ್ ಇವಾಗ ಸೆಕೆಂಡ್ ಸ್ಯಾಟರ್ಡೆ ಮತ್ತೆ ಫೋರ್ತ್ ಸ್ಯಾಟರ್ಡೆ ಎರಡನ್ನೂ ಸಹ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಸೊ ಇನ್ ಮುಂದೆ ಎಲ್ಲರೂ 6 ದಿನ ವರ್ಕಿಂಗ್ ಹೋಗ್ಬೇಕು, ಭಾನುವಾರ ಒಂದಿನ ರಜಾ ಸಿಗುತ್ತೆ. ಸೊ ಇದಿಷ್ಟು ಅಪ್ಡೇಟ್ಸ್ಗಳು ಜುಲೈ ತಿಂಗಳಲ್ಲಿ ನಮಗೆ ಬಂದಿರುವಂಥದ್ದು. ಸೊ ಜುಲೈಯಲ್ಲಿ ಇಷ್ಟೆಲ್ಲ ಚೇಂಜಸ್ಗಳು ಬರ್ತಾ ಇದ್ದಾವೆ. ಸ್ಪೆಷಲಿ ತುಂಬಾ ನಾವು ಯೂಸ್ ಮಾಡೋದು ATM card, ಅದ್ರ ಬಗ್ಗೆ ಗಮನ ಇಟ್ಕೊಳ್ಳಿ. ಆಮೇಲೆ 10 ವರ್ಷದ ಮೇಲಿರೋರು ಕಾರ್ಡ್ನ ಯೂಸ್ಕೋಬೋದು ಮಕ್ಕಳು. ಸೊ ಕೆಲವೊಂದಷ್ಟು ನಿಯಮಗಳು ಬರ್ತಾ ಇದ್ದಾವೆ. ಸೊ ಪ್ರತಿ ತಿಂಗಳು ಈ ಥರ ಬಂದಾಗ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಯಾಕಂದ್ರೆ ಒಂದು ಬೇಸಿಕ್ ನಾಲೆಜ್ ನಿಮಗೂ ಸಹ ಅದರಿಂದ ಸಿಗುತ್ತೆ ಅಂತ ಹೇಳಿ. ಈ ಬದಲಾವಣೆಗಳು ಆಗ್ತಾ ಇರೋದು ನಿಮಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸೋದನ್ನ ದಯವಿಟ್ಟು ಮರಿಬೇಡಿ. ಸೊ ಇದು ಜುಲೈ ತಿಂಗಳಿಗೆ ನಾವು ಬಂದಾಯ್ತು. ಮತ್ತೆ ಗೃಹಲಕ್ಷ್ಮಿ ಆಗಿರ್ಬೋದು, ರೇಷನ್ ಕಾರ್ಡ್ಗಳ ಅಪ್ಡೇಟ್ ಬಗ್ಗೆ ಆಗಿರ್ಬೋದು, ಅಥವಾ ಸರ್ಕಾರದ ಯಾವುದೇ ರೀತಿ ಹೊಸ ಅಪ್ಡೇಟ್ಗಳು ಬಂದಲ್ಲಿ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಪೂರ್ತಿಯಾಗಿ ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.